Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮ್ಮ ಬದುಕಿನ ವಸ್ತ್ರ, ಅದನ್ನು ಮುಟ್ಟಿದರೆ ಮೌನಿಯಾಗಲು ನಾವೇನು ಅಸಹಾಯಕರಲ್ಲ. ಸಂವಿಧಾನ ಮೈ ನರೇಗಾ ಚಲೋ ಚಲೋ ವಿರಾಜಪೇಟೆ. ಜನರ ಧ್ವನಿ ನಮ್ಮ ಶಕ್ತಿ. ಎ ಎಸ್ ಪೊನ್ನಣ್ಣರವರಿಗೆ ಜಯವಾಗಲಿ. ವಿರಾಜಪೇಟೆಯಲ್ಲಿ ಮುಗಿಲೆತ್ತರಕ್ಕೆ ಮಾರ್ದನಿಸುವಂತೆ ಜನರ ಹಕ್ಕಿಗಾಗಿರುವ ಕ್ರಾಂತಿಯ ಧ್ವನಿ ಮೊಳಗಲಿ. ಧಿಕ್ಕಾರ ಧಿಕ್ಕಾರ ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಬಿಜೆಪಿಗೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ ಧಿಕ್ಕಾರ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ. ಜನರ ಧ್ವನಿಯೇ ನಮ್ಮ ಮಂತ್ರ, ಸಂವಿಧಾನವೇ ನಮ್ಮ ತಂತ್ರ. ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಇದರ ವತಿಯಿಂದ ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿದ್ದ ನರೇಗಾ ಯೋಜನೆಯ ಹೆಸರನ್ನ ಕೇಂದ್ರ ಸರ್ಕಾರ ಬದಲಾಯಿಸುವುದನ್ನು ವಿರೋಧಿಸಿ ಬೃಹತ್ ಹೋರಾಟ ನಡಿಗೆ. ಗಾಂಧೀಜಿ ಕಂಡ ಗ್ರಾಮೀಣ ಭಾರತವ ಕಾಪಾಡೋಣ. ಹಸಿದ ಹೊಟ್ಟೆಗಳ ಕೂಗಿಗೆ ಮಣಿಯದ ಸರ್ಕಾರಕ್ಕೆ ನಾವು ತಗ್ಗೆವು. ಅಭಿವೃದ್ಧಿಯ ಹೆಸರಲ್ಲಿ ಬಡವರನ್ನು ಮರೆಯುವುದು ಬೇಡ. ಸುಳ್ಳು ಭರವಸೆ ನೀಡಿ ಜನರನ್ನ ವಂಚಿಸುವುದು ಬೇಡ. ಸಂವಿಧಾನ ನೀಡಿದ ಸಮಾನತೆಯ ಹಾದಿಯಲ್ಲಿ ನಡೆಯೋಣ. ಪೊನ್ನಣ್ಣನವರ ಕೈ ಬಲಪಡಿಸಿ ಹೊಸ ಇತಿಹಾಸ ಬರೆಯೋಣ. ಕೂಲಿ ಕೊಡಿ, ಇಲ್ಲವೇ ಜಯವಾಗಲಿ. ಗಾಂಧೀಜಿಯ ಅಹಿಂಸೆ ನಮ್ಮ ದಾರಿ, ಆದರೆ ಅನ್ಯಾಯದ ವಿರುದ್ಧ ಸಿಡಿಯುವುದು ನಮ್ಮ ಅಜನ್ಮ ಬಲ. ಪೊನ್ನಣ್ಣರವರ ಹೋರಾಟದ ಕೊಡಗಿನ ಜನಸಾಗರ ಹಸಿದ ಹೊಟ್ಟೆಗಳ ಆಕ್ರೋಶಕ್ಕೆ ಅಲುಗಾಡಲಿದೆ ನಿಮ್ಮ ಅಹಂಕಾರದ ಶಿಖರ. ನರೇಗಾ ಎಂಬುದು ಬಡವರ ಅಸ್ತ್ರ, ನಮ್ಮ ಬದುಕಿನ ವಸ್ತ್ರ. ಅದನ್ನು ಮುಟ್ಟಿದರೆ ಮೌನಿಯಾಗಲು ನಮ್ಮ ದಾರಿ ಮೂಲಕ ಹಾದು ಬರುತ್ತಿದೆ. ಆಶೀರ್ವದಿಸಿರಿ, ಕೈ ಜೋಡಿಸಿರಿ, ನ್ಯಾಯಕ್ಕಾಗಿ ಹೋರಾಟ. ಅದು ಹಸಿದು ಬಂದವರ ಪಾಲಿಗೆ ಬದುಕಿನ ಆಸರೆ. ಬಡವರ ಹೊಟ್ಟೆಯ ಮೇಲೆ ಹೊಡೆಯುವ ಕೆಲಸ ನಿಲ್ಲಲಿ. ನ್ಯಾಯಯುತ ಕೂಲಿ ಪ್ರತಿಯೊಬ್ಬರ ಕೈ ಸೇರಲಿ. ಬನ್ನಿ, ಕೈ ಜೋಡಿಸಿ. ಕೊಡಗಿನಲ್ಲೊಂದು ಇತಿಹಾಸ ನಿರ್ಮಿಸುತ್ತಾ ಇದೆ ನಮ್ಮ ವಿರಾಜಪೇಟೆಯ ಶಾಸಕರಾದ ಎನ್ ಎಸ್ ಪೊನ್ನಣ್ಣರವರ ನೇತೃತ್ವದಲ್ಲಿ ಜನರ ಸಂಕಷ್ಟಕ್ಕೆ ಸ್ಪಂದಿಸುವ ನಮ್ಮ ಪ್ರೀತಿಯ ಬಡವರ ಹಕ್ಕಿಗಾಗಿ ವಿಧಾನಸೌಧದಲ್ಲಿ ಧ್ವನಿ ಎತ್ತಿದವರು, ನುಡಿದಂತೆ ನಡೆಯುವ ಜನಮೆಚ್ಚಿನ ನಾಯಕ. ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಇದರ ವತಿಯಿಂದ ಎ ಎಸ್ ಪೊನ್ನಣ್ಣರವರ ಮಹನೀಯ ನೇತೃತ್ವದಲ್ಲಿ ಜನರ ಹಕ್ಕಿಗಾಗಿ ಕ್ರಾಂತಿಯ ನಡಿಗೆ ತಮ್ಮ ದಾರಿ ಮೂಲಕ ಹಾದು ಬರುತ್ತಿದೆ. ಚಲೋ ಚಲೋ, ಜನರ ಹಕ್ಕಿಗಾಗಿ ಕ್ರಾಂತಿಯ ನಡಿಗೆ. ಚಲೋ ಚಲೋ ವಿರಾಜಪೇಟೆ, ಹಕ್ಕಿಗಾಗಿ ಹೋರಾಡೋಣ.
ನೂತನ ಬೆಳಕು.
ನಮ್ಮ ನಾಯಕ ಎ ಎಸ್ ಪೊನ್ನಣ್ಣರ ಕೈ ಬಲಪಡಿಸಿ. ಇದು ಬಡವರ ಪಗಾರ
ಸಭೆಯ ನಂತರ ವಿರಾಜಪೇಟೆಯ ಇದೇ ದಾರಿಯಲ್ಲಿ ಮುಂದೆ ಮಹಿಳಾ ಸಮಾಜದಲ್ಲಿ ಎಲ್ರಿಗೂ ಕೂಡ ಊಟದ ವ್ಯವಸ್ಥೆ ಮಾಡಲಾಗಿದೆ. ಸಭೆಯ ನಂತರ ದಯವಿಟ್ಟು ಅಲ್ಲಿ ತೆರಳಿ ಊಟವನ್ನ ಮಾಡಬಹುದು ಅಂತ ತಿಳಿಸ್ತಾ ಇದ್ದೇವೆ. ಈಗ ನಮ್ಮ ಸಭೆಯನ್ನ ಬೇಗ ಆರಂಭಿಸ್ತಾ ಇದ್ದೇವೆ. ಕೊಡಗು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.